ಶ್ರೀ ಗುರು ಬಸವಲಿಂಗಾಯ ನಮಃ. ಸತ್ಯ ತುಂಬ ಕಹಿಯಾಗಿರುತ್ತದೆ. ಅದು ಅದರಕ್ಕೆ ಕಹಿ, ಉದರಕ್ಕೆ ಸಿಹಿ ಅನ್ನುವಂತಿರುತ್ತದೆ. ಮೇಲ್ನೋಟಕ್ಕೆ ತುಂಬ ಕಹಿಯಾಗಿ ಕಾಣ್ತದೆ, ಆದರೆ ಒಳಗೆ ಒಳ್ಳೆಯ ಪರಿಣಾಮವನ್ನು ಅದು ಬೀರುತ್ತದೆ. ಆದರೆ ಬಹಳಷ್ಟು ಜನರಿಗೆ ಇದು ಬೇಕಾಗಿಲ್ಲ. ಅವರಿಗೆ ಮೇಲ್ನೋಟಕ್ಕೆ ಸಿಹಿಯಾಗಿರ್ಬೇಕು, ಒಳಗೆ ಕಹಿ ಆದರೂ ಕೂಡ ಅದನ್ನು ಅವರು ಗಣನೆಗೆ ಕೂಡ ತೆಗೆದುಕೊಳ್ಳುವುದಿಲ್ಲ. ಬಹಳಷ್ಟು ಜನ ಅದನ್ನು ಇಷ್ಟಪಡ್ತಾರೆ. ಕಹಿಯಾದ ಸತ್ಯವನ್ನು ಅವರು ಕೇಳಲಿಕ್ಕೆ ತಯಾರು ಇಲ್ವೇ ಇಲ್ಲ. ಇಂಥ ಸ್ಥಿತಿಯಲ್ಲಿ ನಮ್ಮ ಭಾರತ ಇದೆ. ಅಲ್ಲೊಬ್ಬ ಇಲ್ಲೊಬ್ಬ ರಾಜಕಾರಣಿ ಮಾತ್ರ, ಅಲ್ಲೊಬ್ಬ ಇಲ್ಲೊಬ್ಬ ವಿಚಾರವಾದಿ ಮಾತ್ರ ಈ ಕುರಿತು ಮತ್ತೆ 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 ಮಾತನಾಡ್ತಲೇ ಇರ್ತಾರೆ. ಹನ್ನೆರಡನೇ ಶತಮಾನದ ಶರಣರು ನಮ್ಮೆಲ್ಲರ ಮನದ ಮೈಲಿಗೆಯನ್ನು ತೊಳೆಯಲಿಕ್ಕೆ ಬಂದವರು ಅವರೆಲ್ಲರೂ. ಬಸವಣ್ಣವರು ಬರೋದಕ್ಕಿಂತ ಮುಂಚೆ ದೇವರ ಬಗ್ಗೆನೇ ಮಾತಾಡಿದ್ರು, ಪ್ರಾರ್ಥನೆ ಬಗ್ಗೆನೇ ಮಾತಾಡಿದ್ರು, ಅವರ ಮಂತ್ರಗಳ ಬಗ್ಗೆನೇ ಮಾತಾಡಿದ್ರು, ಪೂಜೆಯ ವೈವಿಧ್ಯತೆ ಬಗ್ಗೆನೇ ಮಾತಾಡಿದ್ರು. ಆದರೆ ಮನುಷ್ಯರು ಯಾರ ಬಗ್ಗೆ ಕೂಡ ಯಾರು ಮಾತಾಡಲೇ ಇಲ್ಲ. ಮನುಷ್ಯರ ಕುರಿತು, ಅವರ ನೋವಿನ ಕುರಿತು, ಅವರ ಒಡಲ ಒಡಲಾಳದ ಭಾವಗಳ ಕುರಿತು ಯಾರು ಮಾತನಾಡ್ತಾ ಇರಲಿಲ್ವಾ? ಆದರೆ ಮೊಟ್ಟ ಮೊದಲು ಜಗತ್ತಿನಲ್ಲಿ ಮನುಷ್ಯರ ಕುರಿತು ಮಾತನಾಡಲಿಕ್ಕೆ ಶುರು ಮಾಡಿದವರು ಅಪ್ಪ ಬಸವಣ್ಣವರು. ಆ ಕಾರಣಕ್ಕಾಗಿ ಅವರನ್ನ ಹೀನಾಯವಾಗಿ ಕಾಣುವಂತಹ ಒಂದು ಸ್ಥಿತಿ ಅಂದಿನಿಂದ ಇಂದಿನವರೆಗೆ ಕೆಲವರಲ್ಲಿ ಅದು ರೂಢಿಯಾಗಿ ಬಂದುಬಿಟ್ಟಿದೆ. ಅವರು ಬಸವಣ್ಣವರು ಇಷ್ಟಪಡಲಾರರು. ಕೊಳಕು ಎಂದೂ ಕೂಡ ಒಳ್ಳೆಯದನ್ನು ಇಷ್ಟಪಡುವುದಿಲ್ಲ. ಕತ್ತಲೆ ಯಾವತ್ತೂ ಕೂಡ ಬೆಳಕಿನ ಜೊತೆ ರಾಜಿ ಆಗುವುದಿಲ್ಲ. ಬೆಳಕನ್ನು ಅದು ದ್ವೇಷಿಸುತ್ತಲೇ ಇರುತ್ತದೆ. ಅಲ್ಲಿಂದ ಇಲ್ಲಿವರೆಗೂ ಆ ಕೊಳಕು ಮತ್ತು ಕತ್ತಲೆ ಆ ಬೆಳಕನ್ನು ದ್ವೇಷ ಮಾಡ್ತಲೇ ಬಂದಿದ್ದಾರೆ. ಆ ಕಾರಣಕ್ಕಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರ ಚಿಂತನೆಗಳನ್ನ ತೊತ್ತಲ ತುಳಿಯುತ್ತಾ, ಅಕ್ಷರಶಃ ಆ ಶರಣರ ಮೇಲೆ ಬರ್ಬರವಾದ ಹಲ್ಲೆಯನ್ನು ಮಾಡ್ತಾ, ಆ ಶರಣರ ಸಾಹಿತ್ಯವನ್ನು ನುಜ್ಜುಗುಜ್ಜು ಮಾಡ್ತಾ, ಆ ಶರಣರ ಸಾಹಿತ್ಯ ಸುಟ್ಟು ಹಾಕಿದ್ದು ಇತಿಹಾಸ ಸಾಕ್ಷಿಯಾಗಿ ನಮಗೆಲ್ಲ ಗೊತ್ತೇ ಇದೆ. ಇವತ್ತಿನ ಈ ದಿನಮಾನಗಳಲ್ಲೂ ಸಹಿತ ಮಠಾಧೀಶರನ್ನು ಹಿಡ್ಕೊಂಡು, ಲಿಂಗಾಯತರನ್ನ ಒಳಗೊಂಡು ವಚನ ಸಾಹಿತ್ಯವನ್ನು ನಾವು ಇನ್ನೂ ಆಸ್ವಾದನೆ ಮಾಡಲಿಕ್ಕೆ, ಓದಲಿಕ್ಕೆ ಕೂಡ ಸಾಧ್ಯ ಆಗಿಲ್ಲ ಅಂದ್ರೆ ಬಹುಶಃ ಛಯೆ ನಮ್ಮ ಮೇಲೆ ಮೂಡಿದೆ ಎಂಬುದು ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಮುಳುಗಿ ಹೇಳೋದ್ರಿಂದ ಬಡತನ ಹೋಗೋದಿಲ್ಲ ಅಂತ ಒಂದು ಮಾತು ಹೇಳಿಬಿಟ್ರು. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನಮ್ಮ ಭಾವನೆಗಳಿಗೆ ಧಕ್ಕೆ ಆಯ್ತು. ನಮ್ಮ ಇದು ಧಾರ್ಮಿಕ ಭಾವನೆ, ಯಾರೇ ಬೇಡ ಅಂತಾರೆ. ನಿಮ್ಮ ಭಾವನೆ ಜೊತೆಗೆ ಚೆಲ್ಲಾಟ ಆಡ್ಲಿಕ್ಕೆ ನಾವು ಕೂಡ ಬಯಸೋದಿಲ್ಲ. ಸ್ನಾನ ಮಾಡುವುದು, ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಏನೇನೋ ಹೋಗ್ತದೆ ಅಂತ ಅನ್ನೋ ಒಂದು ಭಾವನೆ. ಆದ್ರೆ ಭಾವನೆ ಸತ್ಯಾಸತ್ಯತೆಯನ್ನು ಅರ್ಥ ಮಾಡಿಕೊಳ್ಬೇಕಲ್ಲ. ನಿಮ್ಮ ಭಾವನೆಯನ್ನು ಭಾವನೆಗೆ ಘಾಸಿ ಉಂಟು ಮಾಡುವ ಯಾವ ಆಲೋಚನೆಯೂ ಕೂಡ ಯಾವ ಶರಣರಿಗೂ ಇರಲಿಲ್ಲ.
ಸರ್ವಜ್ಞ ಕವಿ ಅದೇ ಹೇಳೋದು, ಮೀಪರೆ ಪೋಪರೆ ಹೋಗಲು ಪಾಪವೇನು ಕೆಸರೆ ಅಂತ ಕೇಳಿದ್ರು. ಅಂದ್ರೆ ನೀವು ಸರ್ವಜ್ಞನನ್ನು ಕೂಡ ಒಂದು ಧರ್ಮದ ವಿರೋಧಿ ಅಂತ ಅನ್ಲಿಕ್ಕೆ ಸಾಧ್ಯನಾ? ಇದೇ ಮಾತನ್ನೇ mallikarjunkharge ಅವರ ಮಗನಾಗಿರ್ತಕ್ಕಂಥ priyankakharge ಅವರು ಹೇಳಿದ್ರು. ಅನೇಕ ವಚನಗಳಿವೆ, ಅನೇಕ ಶರಣರ ವಾಗ್ಮಿಗಳ ಚಿಂತನ ಚಿಂತನೆಗಳಿವೆ. ಆ ಚಿಂತನೆಗಳನ್ನು ಬಿಟ್ಟು ಯಾರೋ ಹೇಳಿದಂಥ ಮಾತುಗಳನ್ನ ನೀವು ನಂಬಿ ಹೊರಟಿದ್ದೀರಲ್ಲ. ಕೆ ಎಸ್ ನಿಸಾರ್ ಅಹಮದ್ ಅವರ ಒಂದು ಕವಿತೆ ಇದೆಯಲ್ಲ, ಕುರಿಗಳು ಸಾರ್ ಕುರಿಗಳು, ಗೊತ್ತಿಲ್ಲ ಎಲ್ಲಿ ಹೊರಟರು ಗೊತ್ತಿಲ್ಲ, ಒಂದು ಕುರಿ ಹೋಯ್ತು, ಇನ್ನು ದಬ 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 ಹೋಗದೆ ಆಲೋಚನೆ ಮಾಡಿದ್ರು. ಯಾಕಂದ್ರೆ ಅವ್ರು ಹೊರಟರಲ್ಲ, ಭಾಗೋ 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 ಕೈಕು ಭಾಗೋ ಆಸ್ಮಾನ್ ಗಿರ್ರೈ ಭಾಗೋ, ಅಯ್ಯ ಆಕಾಶ ಬೀಳ್ತೈತೆ ಓಡು, ಆಕಾಶ ಬೀಳ್ತೈತನಪ್ಪ, ಯಾರು ಕೇಳೋರಿಲ್ಲ. ಪ್ರಶ್ನೆ ಮಾಡಿದ್ರೆ ಅಲ್ಲಿಗೆ ನಿಂತು ಹೋಗ್ಬಿಡ್ತದೆ. ಪ್ರಶ್ನೆ ಮಾಡ್ತಕ್ಕಂಥ ತಾಕತ್ತಾಗಲಿ ಅಥವಾ ಪ್ರಶ್ನೆ ಮಾಡಿದವನನ್ನ ಪುರಸ್ಕರಿಸುವಂತ ದೇಶ ಆಗಲಿ ನಮ್ದಲ್ಲ. ಪ್ರಶ್ನೆ ಮಾಡಿದವನೇನೆ ಅವ್ರು ಯಾವುದೋ ಧರ್ಮದ ವಿರೋಧಿ ಅಂತ ಪಟ್ಟ ಕಟ್ಟುವಂಥ ಒಂದು ಒಂದು ಸವಕಲು, ಒಂದು ತಂತ್ರ ಈ ದೇಶದಲ್ಲಿ ಅಳವಡ್ತಾ ಇದೆ. ಈ ನಿಜಕ್ಕೂ ಇದು ದೇಶದ ಬೆಳವಣಿಗೆ ಆಗಲಿ, ನಮ್ಮೆಲ್ಲರ ಆಂತರಿಕ ಬೆಳವಣಿಗೆ ಆಗಲಿ ಸಾಧ್ಯವೇ ಇಲ್ಲ. ಇದನ್ನೇ ಶರಣರು ಹೇಳಿದ್ದು, ಕೋಟ್ಯಾನು ಕೋಟಿ ಜಪವ ಮಾಡಿ, ಕೋಟ್ಯಾನು ಕೋಟಿ ಜಪವ ಮಾಡಿ ಕೋಟಲೆ ಗೊಳ್ಳದೇಕೆ ಮನವೇ, ಕೋಟಲೆ ಗೊಳ್ಳಲದೇಕೆ ಮನವೇ, ಕಿಂಚುತ್ತು ಗೇತವೊಂದನಂತ ಕೋಟಿ ಜಪ ಜಪವೆಂಬುದೇಕೆ ಮನವೇ, ಕೂಡಲ ಸಂಗನ ಶರಣರ ಕಂಡು ಹಾಡಿ ಹಾಕಿ ಹಾಡಿ ಬದುಕುವೆ ಮನವೇ. ಕೂಡಲ ಸಂಗನ ಶರಣರ ಜೊತೆ ನೀವು ಬದುಕನ್ನು ಸವೆಸು, ಅವರ ವಿಚಾರಗಳ ಜೊತೆ ನೀನು ನಿರ್ಭಯವಾಗಿ ಸಂಚರಿಸಲಿಕ್ಕೆ ಪ್ರಯತ್ನ ಪಡು. ಆಗ ನಿನ್ನ ಮನದೊಳಗಿರತಕ್ಕಂಥ ದುಗುಡಗಳೆಲ್ಲವೂ ಮಾಯವಾಗ್ತವೆ. ಆದರೆ ನಮ್ಗೆ ಗೊತ್ತೇ ಗೊತ್ತಿಲ್ಲದೆ ನಾವು ಬೇಕ ಹೊರಗಡೆನೆ ತೊಳಿತಾ ಇದ್ದೀವಿ. ನಮ್ದು ಕೇವಲ ಬಹಿರ ಅಂತರಂಗ ಶುದ್ಧಿ ಆದ್ರೆ ಸಾಲದ್ರು, ಬಹಿರಂಗ ಶುದ್ಧಿ ಆದ್ರೂ ಸಾಲದು, ಅಂತರಂಗ ಬಹಿರಂಗ ಎರಡುಗಳು ಪರಿಶುದ್ಧಗೊಳ್ಬೇಕು. ಇವತ್ತಿನ ವೈದಿಕ ಶಾಹಿ ನಮ್ಮನ್ನು ಏನು ಕಲಿಸ್ತಾ ಇದೆ ಅಂದ್ರೆ ಬಹಿರೇ ಬಹಿರಂಗ ಶುದ್ಧಿಗೆ ಬಹಳ ಮಹತ್ವವನ್ನು ಕೊಡ್ತಾ ಇದೆ. ಬಹಿರಂಗ ಶುದ್ಧಿ ಆಗುವ ಮೂಲಕ ನಾವು ಏನೆಲ್ಲವನ್ನು ಗಳಿಸಬಹುದು, ಏನೆಲ್ಲವನ್ನು ಪಡೆಯಬಹುದು ಅಂತಕ್ಕಂಥ ಆಸೆಗಳನ್ನು ನಮಗೆ ಹಚ್ಚಿದೆ. ಈ ಆಸೆಗಳ ಬೆನ್ನ ಹಿಂದೆ ನಾವು ಬಿದ್ದಿದ್ದೇವೆ. ಇದನ್ನೇ priyankakharge ಅವರು ಹೇಳಿದ್ದು. ಚನ್ನಬಸವಣ್ಣವರು ಕೂಡ ಒಂದು ಅದ್ಭುತವಾದ ಒಂದು ವಚನವನ್ನ ಹೇಳ್ತಾರೆ. ಚನ್ನಬಸವಣ್ಣವರ ಅವರು ಕೂಡ ಒಂದು ಧರ್ಮದ ವಿರೋಧಿ ಅನ್ಲಿಕ್ಕೆ ಸಾಧ್ಯನಾ? ಮಲ ವಿಶಿಷ್ಟರಾದ ಮಾನವರು, ಮಲ ವಿಶಿಷ್ಟರಾದ ಮಾನವರು ಬಹಿರಂಗದ ತೀರ್ಥವ ಹೊಕ್ಕು, ಬಹಿರಂಗದ ತೀರ್ಥವ ಹೊಕ್ಕು ಅಲ್ಲಿ ಕೈ ಕಾಲು ಮುಂತಾದ ಸರ್ವಾಂಗ ತೊಳೆದು, ಅಲ್ಲಿ ಕೈ ಕಾಲು ಮುಂತಾದ ಸರ್ವಾಂಗ ತೊಳೆದು ಪರಿಶುದ್ಧರಾದವೆಂದು ಮಿಂದು ಪೂಜ ಪರಿಶುದ್ಧರಾದವೆಂದು ಭಾವಿಸುತ್ತಿಪ್ಪರು ನೋಡ. ನಿಜ, ಇವತ್ತು ಪರಿಸ್ಥಿತಿ ಹಾಗೇ ಆಗಿದೆ. ಮತ್ತೆ ಆ ಮಲಿನವಾದ ಜಲವನ್ನೇ ತೀರ್ಥವೆಂದು, ಆ ಮಲಿನ ಆಗಿರ್ತಕ್ಕಂಥ ಕೆಟ್ಟು ಹೋಗಿರ್ತಕ್ಕಂಥ ಆ ಜಲವನ್ನೇ ಮತ್ತೆ ತೀರ್ಥವೆಂದು ಲಿಂಗಾಭಿಷೇಕಂಗೈ ತಿಪ್ಪರು ನೋಡ. ಇದು ಕೂಡ ಸತ್ಯ ಇದೆ. ಈ ಸತ್ಯವನ್ನು ಒಪ್ಪಿಕೊಳ್ಳಿಕ್ಕೆ ಎದೆಗಾರಿಕೆ ಬೇಕು. ಆ ಎದೆಗಾರಿಕೆ ನಮ್ಮಲ್ಲಿ ಇವತ್ತು ಇಲ್ಲವಾಗಿದೆ. ಇಂತಿ ಮರುಳರಾಟವ ಕಂಡು ಇಂತಿ ಮರುಳರಾಟವ ಕಂಡು ನಮ್ಮ ಪ್ರಮತರು ಗಹಗಹಿಸಿ ನಗುತ್ತಿಪ್ಪರು ನೋಡ ಕೂಡಲ ಚನ್ನ ಸಂಗಮ ದೇವ. ನೋಡಿ, ಇಂಥದ್ದೆಲ್ಲ ಆಟಗಳನ್ನು ನೋಡಿ, ಈ ಬನಾವಟಿಗಳನ್ನು ನೋಡಿ ಕೂಡಲ ಚನ್ನ ಸಂಗನ ಶರಣರು ಗಹಗಹಿಸಿ ನಗ್ತಾ ಇದ್ದ ನಗ್ತಾ ಇದ್ದಂತೆ. ಬಹುಶಃ ಈಗ ವಿದೇಶಿಗರೆಲ್ಲರೂ ನಮ್ಮನ್ನು ನೋಡಿ ಗಹಗಹಿಸಿ ನಗುವಂತಹ ಒಂದು ಪರಿಸ್ಥಿತಿ ಉದ್ಭವವಾಗಿದೆ. ನಿಜಕ್ಕೂ ಕಾಳಜಿಯಿಂದ, ಪ್ರೀತಿಯಿಂದ, ಗೌರವದಿಂದ ಈ ಮಾತುಗಳನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾರ ಬಗ್ಗೆನೂ, ಯಾವ ಧರ್ಮದ ಬಗ್ಗೆನೂ ನನಗೆ ಹಗೆತನಗಳಿಲ್ಲ. ಧರ್ಮ ಪ್ಯೂರಿಫೈ ಆಗಬೇಕು, ಧರ್ಮ ರಿಜಿಡ್ ಆಗಬಾರ್ದು. ಧರ್ಮ ನಿಂತ್ರೆ ಮಲಿನ ಆಗ್ತದೆ, ಧರ್ಮ ಹರಿದ ಹರಿದ ಹರಿತ ಹೋದ್ರೆ ಅದು ಶುಚಿ ಆಗಿರ್ತದೆ. ಈ ಧರ್ಮವು ಕೂಡ ಶುಚಿ ಆಗಲಿ ಅನ್ನುವ ಕಾರಣಕ್ಕಾಗಿ mallikarjunkharge ಅಂತವರು, priyankakharge ಅಂತವರು ಹೇಳಿದ್ದ ಮಾತುಗಳನ್ನ ಆಡಿದ್ದಾರೆ ಹೊರತು ಇನ್ಯಾವುದಕ್ಕಲ್ಲ. ನೋಡ್ರಿ, ರಾಜಕೀಯಕ್ಕಾಗಿ ರಾಜಕೀಯ ಮಾಡ್ರಿ ಯಾರು ಬೇಡ ಅಂತಾರೆ. ಧರ್ಮವನ್ನ ರಾಜಕೀಯದಲ್ಲಿ ಬೆರೆಸಬೇಡ್ರಿ. ಧರ್ಮವನ್ನ ರಾಜಕೀಯ ಬೆಳೆಸಿದ್ರೆ ಇನ್ ಹೀಗೆ ಮಲಿನಗೊಳ್ತಾನೆ ಹೋಗ್ತಲೆ. ಧರ್ಮ ರಾಜಕಾರಣ ಸಾಕು. ಇನ್ನು ಎಷ್ಟು ವರ್ಷಗಳಂತ ಈ ಧರ್ಮ ರಾಜಕಾರಣವನ್ನು ಮಾಡ್ತಿದ್ರಿ? ಧರ್ಮ ರಾಜಕಾರಣ ನಿಲ್ಲಿಸ್ರಿ, ರಾಜಕಾರಣದಲ್ಲಿ ಧರ್ಮ ತಮ್ಮನ್ನಿ. ಅವಾಗ ಇದು ಈ ದೇಶ ಪರಿಶುದ್ಧಗೊಳ್ತದೆ, ಇಲ್ಲಿ ಜನಗಳು ಕೂಡ ಪರಿಶುದ್ಧಗೊಳ್ತಾರೆ. ಕೇವಲ ಯಾವುದೋ ಒಂದು ನದಿಯಲ್ಲಿ ಮಿಂದೆದ್ರೆ ಪಾವನ ಆಗ್ತದೆ ಅಂತಕ್ಕಂಥ ಭ್ರಮೆಯಿಂದ ನಾವು ಹೊರಗಡೆ ಬರ್ರಿ ಅಂತ ಜನಗಳಿಗೆ ಕೂಡ ಹೇಳ್ತಾ, ಮಿಂದು ದೇವರ ಪೂಜಿಸಿ ಏನೆಂಬ ಸಂದೇಹಿ ಮಾನವ ನೀ ಕೇಳ, ಮೀಯದೇ ಮೀನು ಮೀಯದೇ ಮೊಸಳೆ. ನೀವು ನೋಡ್ರಿ, ಮತ್ತೊಂದು ಕಡೆ ಹೇಳ್ತಾರೆ ಶರಣರು, ಸುತ್ತಿ ಸುತ್ತಿ ನಿಂದಡಿಲ್ಲ, ಲಕ್ಷ ಗಂಗೆ ಮೆಂದಡಿಲ್ಲ, ತುಟ್ಟ ತುದಿಯ ಮೇರು ಗಿರಿಯ ಮುಟ್ಟಿ ಕೂಗಿದಡಿಲ್ಲ, ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ, ಬಚ್ಚ ಬರಿಯ ಬೆಳಗು ನೋಡ ಗುಹೇಶ್ವರ, ಬಚ್ಚ ಬರಿಯ ಬೆಳಗು ನೋಡ ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಕೂಡ ಹೇಳಿದ್ದಾರೆ. ಶರಣರ ಆಶಯಗಳನ್ನು ಹೊತ್ತು ನಾವು ನಡೀಬೇಕಾಗಿದೆ. ಶರಣರ ಚಿಂತನೆಗಳನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನಾವು ಪರಿಶುಭ್ರಗೊಳ್ಳಬೇಕಾಗಿದೆ. ಸ್ಫಟಿಕದ ಶಲಾಕೆ ಆಗಬೇಕಾಗಿದೆ, ಮುತ್ತಿನ ಹಾರ ಆಗಬೇಕಾಗಿದೆ ನಮ್ಮ ಬದುಕು. ಆದರೆ ನಮ್ಮ ಬದುಕು ಮುತ್ತಿನ ಹಾರ ಆಗ್ತಾ ಇಲ್ಲ, ಸ್ಫಟಿಕದ ಶಲಾಕೆ ಆಗ್ತಾ ಇಲ್ಲ. ನಾವು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಗೋಜಲುಗಳಾಗ್ತಾ ಇದ್ದೇವೆ, ಮೌಢ್ಯವನ್ನು ಹೊತ್ತಂತ ಕತ್ತೆಗಳಾಗ್ತಾ ಇದ್ದೇವೆ. ಕತ್ತೆಗಳಿಗೆ ಕಸ್ತೂರಿ ವಾಸನೆ ಗೊತ್ತಿರೋದಿಲ್ಲ. ಕಟ್ಟೆ ಕತ್ತೆ ಮೇಲೆ ಬೇಕಾದಂತ ಬಟ್ಟೆ ಹೊತ್ತು ಹೊತ್ಕೊಂಡ್ರು ಕೂಡ ಅದಕ್ಕೆ ಅದರ ಮೌಲ್ಯ ಗೊತ್ತಿರೋದಿಲ್ಲ. ನಾವು ಮೌಲ್ಯವನ್ನು ಹೊತ್ತು ಅದನ್ನು ಆಸ್ವಾದಿಸುವಂಥ, ಅದನ್ನು ಅಗ್ರಣಿಸುವಂಥ, ಅದನ್ನು ಅನುಭವಿಸುವಂಥ ಮನುಷ್ಯರು ನಾವು ಆಗೋಣ. ಮಾನವ ಘನತೆಯನ್ನು ಎತ್ತಿ ಹಿಡಿಯೋಣ.
ಮಾನವ ಈ ಅದಕ್ಕೆ ಜೆ ಹೋ ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಮಾನವರಾಗೋಣ ನಾವು ಮಾನವರಾಗೋಣ. ಈ ಮಾನವರಾಗುವ ಪರಿಕಲ್ಪನೆಗೆ ಬಂದು ನಾವು ನಿಲ್ಬೇಕೆ ಹೊರತು ಏನೋ ಇನ್ನೇನೋ ಆಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.